ಐವತ್ತು ಲೋಪಸಂಧಿ ಉದಾಹರಣೆಗಳನ್ನು ನೋಡೋಣ. ಊರು ಪ್ಲಸ್ ಅಲ್ಲಿ ಊರಲ್ಲಿ, ಉಕಾರ ಲೋಪ ಸಂಧಿ. ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ, ಯಕಾರ ಲೋಪ ಸಂಧಿ. ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು, ಉಕಾರ ಲೋಪ ಸಂಧಿ. ಏನು ಪ್ಲಸ್ ಆದುದು ಏನಾದುದು, ಉಕಾರ ಲೋಪ ಸಂಧಿ. ಅವನು ಪ್ಲಸ್ ಆರು ಅವನಾರು, ಉಕಾರ ಲೋಪ ಸಂಧಿ. ನಿನ್ನ ಪ್ಲಸ್ ಒಟ್ಟಿಗೆ ನಿನ್ನೊಟ್ಟಿಗೆ, ಅಕಾರ ಲೋಪ ಸಂಧಿ. ಏನು ಪ್ಲಸ್ ಏನು ಏನೇನು, ಉಕಾರ ಲೋಪ ಸಂಧಿ. ಮಾತು ಪ್ಲಸ್ ಅನ್ನು ಮಾತನ್ನು, ಉಕಾರ ಲೋಪ ಸಂಧಿ. ಕಾಡು ಪ್ಲಸ್ ಇಗೆ ಕಾಡಿಗೆ, ಉಕಾರ ಲೋಪ ಸಂಧಿ. ಹಣದ ಪ್ಲಸ್ ಆಸೆ ಹಣದಾಸೆ, ಅಕಾರ ಲೋಪ ಸಂಧಿ. ಊರು ಪ್ಲಸ್ ಊರು ಊರೂರು, ಉಕಾರ ಲೋಪ ಸಂಧಿ. ಮರಕ್ಕೆ ಪ್ಲಸ್ ಒಂದು ಮರಕ್ಕೊಂದು, ಯಕಾರ ಲೋಪ ಸಂಧಿ. ಮಾತು ಪ್ಲಸ್ ಆಡು ಮಾತಾಡು, ಉಕಾರ ಲೋಪ ಸಂಧಿ. ನೆನಪು ಪ್ಲಸ್ ಇರಲಿ ನೆನಪಿರಲಿ, ಉಕಾರ ಲೋಪ ಸಂಧಿ. ಹಣ್ಣು ಪ್ಲಸ್ ಆಗು ಹಣ್ಣಾಗು, ಉಕಾರ ಲೋಪ ಸಂಧಿ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಯಕಾರ ಲೋಪ ಸಂಧಿ. ನಾವು ಪ್ಲಸ್ ಎಲ್ಲ ನಾವೆಲ್ಲ, ಉಕಾರ ಲೋಪ ಸಂಧಿ. ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಉಕಾರ ಲೋಪ ಸಂಧಿ. ದ್ವೇಷ ಪ್ಲಸ್ ಇಸು ದ್ವೇಷಿಸು, ಅಕಾರ ಲೋಪ ಸಂಧಿ. ಹಾಗೆ ಪ್ಲಸ್ ಅಲ್ಲ ಹಾಗಲ್ಲ, ಯಕಾರ ಲೋಪ ಸಂಧಿ. ಭಾವ ಪ್ಲಸ್ ಇಸು ಭಾವಿಸು, ಅಕಾರ ಲೋಪ ಸಂಧಿ. ದೇವರು ಪ್ಲಸ್ ಇಂದ ದೇವರಿಂದ, ಉಕಾರ ಲೋಪ ಸಂಧಿ. ಅವನು ಪ್ಲಸ್ ಊರು ಅವನೂರು, ಅಕಾರ ಲೋಪ ಸಂಧಿ. ಆಡು ಪ್ಲಸ್ ಇಸು ಆಡಿಸು, ಉಕಾರ ಲೋಪ ಸಂಧಿ. ಊರ ಪ್ಲಸ್ ಒಳಗೆ ಊರೊಳಗೆ, ಅಕಾರ ಲೋಪ ಸಂಧಿ.
ಮೇಲೆ ಪ್ಲಸ್ ಇಡು ಮೇಲಿಡು ಯಕಾರ ಲೋಪ ಸಂಧಿ. ನೋಡುತ್ತಾ ಪ್ಲಸ್ ಇರು ನೋಡುತ್ತಿರು ಅಕಾರ ಲೋಪ ಸಂಧಿ. ಹಾಗೆ ಪ್ಲಸ್ ಹಾಗೆ ಹಾಗಾಗೆ ಯಕಾರ ಲೋಪ ಸಂಧಿ. ಒಂದು ಪ್ಲಸ್ ಎರಡು ಒಂದೆರಡು ಉಕಾರ ಲೋಪ ಸಂಧಿ. ಹತ್ತು ಪ್ಲಸ್ ಎಂಟು ಹತ್ತೆಂಟು ಉಕಾರ ಲೋಪ ಸಂಧಿ. ಸಹಿಸಲು ಪ್ಲಸ್ ಆರದೆ ಸಹಿಸಲಾರದೆ ಉಕಾರ ಲೋಪ ಸಂಧಿ. ಅದರ ಪ್ಲಸ್ ಒಳಗೆ ಅದರೊಳಗೆ ಅಕಾರ ಲೋಪ ಸಂಧಿ. ನಗುತ್ತಾ ಪ್ಲಸ್ ಇರಲಿ ನಗುತ್ತಿರಲಿ ಅಕಾರ ಲೋಪ ಸಂಧಿ. ನೆರವು ಪ್ಲಸ್ ಆಗಿ ನೆರವಾಗಿ ಉಕಾರ ಲೋಪ ಸಂಧಿ. ತುಂಬು ಪ್ಲಸ್ ಇರುವ ತುಂಬಿರುವ ಉಕಾರ ಲೋಪ ಸಂಧಿ. ದಿಕ್ಕು ಪ್ಲಸ್ ಆಗಿ ದಿಕ್ಕಾಗಿ ಉಕಾರ ಲೋಪ ಸಂಧಿ. ಹಿಡಿದು ಪ್ಲಸ್ ಎಳೆದು ಹಿಡಿದೆಳೆದು ಉಕಾರ ಲೋಪ ಸಂಧಿ. ಒಮ್ಮೆ ಪ್ಲಸ್ ಒಮ್ಮೆ ಒಮ್ಮೊಮ್ಮೆ ಯಕಾರ ಲೋಪ ಸಂಧಿ. ನೀನು ಪ್ಲಸ್ ಆಗಿರು ನೀನಾಗಿರು ಉಕಾರ ಲೋಪ ಸಂಧಿ. ಉಸಿರು ಪ್ಲಸ್ ಆಟ ಉಸಿರಾಟ ಉಕಾರ ಲೋಪ ಸಂಧಿ. ನಾನು ಪ್ಲಸ್ ಅರಿತು ನಾನರಿತು ಉಕಾರ ಲೋಪ ಸಂಧಿ. ಕೂಸು ಪ್ಲಸ್ ಅನ್ನು ಕೂಸನ್ನು ಉಕಾರ ಲೋಪ ಸಂಧಿ. ಹೆಣ್ಣು ಪ್ಲಸ್ ಆಗಿ ಹೆಣ್ಣಾಗಿ ಉಕಾರ ಲೋಪ ಸಂಧಿ. ಇವನ ಪ್ಲಸ್ ಇಗೆ ಇವನಿಗೆ ಅಕಾರ ಲೋಪ ಸಂಧಿ. ಅವನಿಗೆ ಪ್ಲಸ್ ಇಲ್ಲ ಅವನಿಗಿಲ್ಲ ಯಕಾರ ಲೋಪ ಸಂಧಿ. ಬೆನ್ನು ಪ್ಲಸ್ ಅಟ್ಟು ಬೆನ್ನಟ್ಟು ಉಕಾರ ಲೋಪ ಸಂಧಿ. ಒಬ್ಬ ಪ್ಲಸ್ ಒಬ್ಬರು ಒಬ್ಬೊಬ್ಬರು ಅಕಾರ ಲೋಪ ಸಂಧಿ. ಇನ್ನು ಪ್ಲಸ್ ಒಂದು ಇನ್ನೊಂದು ಉಕಾರ ಲೋಪ ಸಂಧಿ. ತನ್ನ ಪ್ಲಸ್ ಇಚ್ಛೆ ತನ್ನಿಚ್ಛೆ ಅಕಾರ ಲೋಪ ಸಂಧಿ. ಬಟ್ಟಲು ಪ್ಲಸ್ ಆಕಾರ ಬಟ್ಟಲಾಕಾರ ಉಕಾರ ಲೋಪ ಸಂಧಿ.
ಐವತ್ತು ಆಗಮ ಸಂಧಿ ಉದಾಹರಣೆಗಳನ್ನು ನೋಡೋಣ.
ಮೊದಲು ಆಗಮ ಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರವು ಬಂದಾಗ ಎರಡು ಸ್ವರಗಳ ಮಧ್ಯದಲ್ಲಿ ಹೊಸದಾಗಿ ಒಂದು ಅಕ್ಷರ ಸೇರುವುದನ್ನು ಆಗಮ ಸಂಧಿ ಎನ್ನುವರು. ಯಕಾರ ಆಗಮವಾಗಿ ಬಂದರೆ ಅದು ಯಕಾರಾಗಮ ಸಂಧಿ, ವಕಾರ ಆಗಮವಾಗಿ ಬಂದರೆ ಅದು ವಕಾರಾಗಮ ಸಂಧಿ. ಈಗ ಆಗಮ ಸಂಧಿ ಉದಾಹರಣೆಯನ್ನ ನೋಡೋಣ. ಗುರು ಪ್ಲಸ್ ಅನ್ನು ಗುರುವನ್ನು ವಕಾರಾಗಮ ಸಂಧಿ. ಮಳೆ ಪ್ಲಸ್ ಇಂದ ಮಳೆಯಿಂದ ಯಕಾರಾಗಮ ಸಂಧಿ. ಮಗು ಪ್ಲಸ್ ಇಗೆ ಮಗುವಿಗೆ ವಕಾರಾಗಮ ಸಂಧಿ. ಸೇವೆ ಪ್ಲಸ್ ಇಂದ ಸೇವೆಯಿಂದ ಯಕಾರಾಗಮ ಸಂಧಿ. ಮಾನ್ಯ ಪ್ಲಸ್ ಆದ ಮಾನ್ಯವಾದ ವಕಾರಾಗಮ ಸಂಧಿ. ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ ಯಕಾರಾಗಮ ಸಂಧಿ. ಹಸು ಪ್ಲಸ್ ಅನ್ನು ಹಸುವನ್ನು ವಕಾರಾಗಮ ಸಂಧಿ. ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು ಯಕಾರಾಗಮ ಸಂಧಿ. ಆ ಪ್ಲಸ್ ಓಲೆ ಆವೋಲೆ ವಕಾರಾಗಮ ಸಂಧಿ. ಮೇ ಪ್ಲಸ್ ಇಸು ಮೇಯಿಸು ಯಕಾರಾಗಮ ಸಂಧಿ. ಹೂ ಪ್ಲಸ್ ಇಂದ ಹೂವಿಂದ ವಕಾರಾಗಮ ಸಂಧಿ. ನಿನ್ನೆ ಪ್ಲಸ್ ಇಂದ ನಿನ್ನೆಯಿಂದ ಯಕಾರಾಗಮ ಸಂಧಿ. ದೇಶ ಪ್ಲಸ್ ಅನ್ನು ದೇಶವನ್ನು ವಕಾರಾಗಮ ಸಂಧಿ. ಕಟ್ಟಿಗೆ ಪ್ಲಸ್ ಅನ್ನು ಕಟ್ಟಿಗೆಯನ್ನು ಯಕಾರಾಗಮ ಸಂಧಿ. ದುಃಖ ಪ್ಲಸ್ ಆಗು ದುಃಖವಾಗು ವಕಾರಾಗಮ ಸಂಧಿ. ಗಿರಿ ಪ್ಲಸ್ ಅನ್ನು ಗಿರಿಯನ್ನು ಯಕಾರಾಗಮ ಸಂಧಿ. ಹೊಲ ಪ್ಲಸ್ ಅನ್ನು ಹೊಲವನ್ನು ವಕಾರಾಗಮ ಸಂಧಿ. ಹುಡುಗಿ ಪ್ಲಸ್ ಅಲ್ಲಿ ಹುಡುಗಿಯಲ್ಲಿ ಯಕಾರಾಗಮ ಸಂಧಿ. ಹಣ ಪ್ಲಸ್ ಅನ್ನು ಹಣವನ್ನು ವಕಾರಾಗಮ ಸಂಧಿ. ಕೈ ಪ್ಲಸ್ ಅನ್ನು ಕೈಯನ್ನು ಯಕಾರಾಗಮ ಸಂಧಿ. ಮಾತೃ ಪ್ಲಸ್ ಅನ್ನು ಮಾತೃವನ್ನು ವಕಾರಾಗಮ ಸಂಧಿ. ಕಾ ಪ್ಲಸ್ ಅದೆ ಕಾಯದೆ ಯಕಾರಾಗಮ ಸಂಧಿ. ಈ ಪ್ಲಸ್ ಊರು ಈ ಊರು ವಕಾರಾಗಮ ಸಂಧಿ. ಬೇ ಪ್ಲಸ್ ಇಸು ಬೇಯಿಸು ಯಕಾರಾಗಮ ಸಂಧಿ. ಹುಳು ಪ್ಲಸ್ ಆಗಿ ಹುಳುವಾಗಿ ವಕಾರಾಗಮ ಸಂಧಿ.
ರಾಜಶ್ರೀ ಪ್ಲಸ್ ಅನ್ನು ರಾಜಶ್ರೀಯನ್ನು ಯಕಾರಾಗಮ ಸಂಧಿ. ಗೋ ಪ್ಲಸ್ ಇಂದ ಗೋವಿಂದ ವಕಾರಾಗಮ ಸಂಧಿ. ದೊರೆ ಪ್ಲಸ್ ಎಂದು ದೊರೆಯೆಂದು ಯಕಾರಾಗಮ ಸಂಧಿ. ಪುಸ್ತಕ ಪ್ಲಸ್ ಅನ್ನು ಪುಸ್ತಕವನ್ನು ವಕಾರಾಗಮ ಸಂಧಿ. ಚಳಿ ಪ್ಲಸ್ ಇಂದ ಚಳಿಯಿಂದ ಯಕಾರಾಗಮ ಸಂಧಿ.
ಪೂ ಪ್ಲಸ್ ಇನ ಪೂವಿನ ವಕಾರಾಗಮ ಸಂಧಿ. ಬಿಸಿ ಪ್ಲಸ್ ಆಯಿತು ಬಿಸಿಯಾಯಿತು ಯಕಾರಾಗಮ ಸಂಧಿ. ಕುಲ ಪ್ಲಸ್ ಅನ್ನು ಕುಲವನ್ನು ವಕಾರಾಗಮ ಸಂಧಿ. ಕೈ ಪ್ಲಸ್ ಎತ್ತು ಕೈಯತ್ತು ಯಕಾರಾಗಮ ಸಂಧಿ. ವ್ಯಾಕರಣ ಪ್ಲಸ್ ಅನ್ನು ವ್ಯಾಕರಣವನ್ನು ವಕಾರಾಗಮ ಸಂಧಿ. ಸತಾ ಪ್ಲಸ್ ಇಸು ಸತಾಯಿಸು ಯಕಾರಾಗಮ ಸಂಧಿ. ಮನ ಪ್ಲಸ್ ಅನ್ನು ಮನವನ್ನು ವಕಾರಾಗಮ ಸಂಧಿ. ಬಾ ಪ್ಲಸ್ ಎಂದನು ಬಾಯೆಂದನು ಯಕಾರಾಗಮ ಸಂಧಿ. ನೆಲ ಪ್ಲಸ್ ಅನ್ನು ನೆಲವನ್ನು ವಕಾರಾಗಮ ಸಂಧಿ. ಹಳ್ಳಿ ಪ್ಲಸ್ ಇಂದ ಹಳ್ಳಿಯಿಂದ ಯಕಾರಾಗಮ ಸಂಧಿ. ಕರು ಪ್ಲಸ್ ಅನ್ನು ಕರುವನ್ನು ವಕಾರಾಗಮ ಸಂಧಿ. ತಾಯಿ ಪ್ಲಸ್ ಅನ್ನು ತಾಯಿಯನ್ನು ಯಕಾರಾಗಮ ಸಂಧಿ. ಶತ್ರು ಪ್ಲಸ್ ಆಗಿ ಶತ್ರುವಾಗಿ ವಕಾರಾಗಮ ಸಂಧಿ. ತೆನೆ ಪ್ಲಸ್ ಅನ್ನು ತೆನೆಯನ್ನು ಯಕಾರಾಗಮ ಸಂಧಿ. ಗೋ ಪ್ಲಸ್ ಅನ್ನು ಗೋವನ್ನು ವಕಾರಾಗಮ ಸಂಧಿ. ಮರೆ ಪ್ಲಸ್ ಇಂದ ಮರೆಯಿಂದ ಯಕಾರಾಗಮ ಸಂಧಿ. ಪಿತೃ ಪ್ಲಸ್ ಅನ್ನು ಪಿತೃವನ್ನು ವಕಾರಾಗಮ ಸಂಧಿ. ಮೀ ಪ್ಲಸ್ ಅಲು ಮೀಯಲು ಯಕಾರಾಗಮ ಸಂಧಿ. ಮಡು ಪ್ಲಸ್ ಅನ್ನು ಮಡುವನ್ನು ವಕಾರಾಗಮ ಸಂಧಿ. ನೋ ಪ್ಲಸ್ ಅಲು ನೋಯಲು ಯಕಾರಾಗಮ ಸಂಧಿ. ಆದೇಶ ಸಂಧಿಯ ಉದಾಹರಣೆಗಳನ್ನು ನೋಡೋಣ. ಸಂಧಿಯಾಗುವಾಗ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಬಂದರೆ ಅದನ್ನು ಆದೇಶ ಸಂಧಿ ಎಂದು ಕರೆಯುತ್ತಾರೆ.
ಉತ್ತರ ಪದದ ಮೊದಲಿನ ಕ, ತ, ಪ ಗಳಿಗೆ ಗ, ದ, ಬ ಗಳು ಆದೇಶವಾಗುತ್ತದೆ. ಕೆಲವು ಕಡೆ ಪ, ಬ, ಮ ಗಳಿಗೆ ವಕಾರ ಆದೇಶವಾಗುತ್ತದೆ. ಸಕಾರಕ್ಕೆ ಚ, ಜ, ಛ ಗಳು ಆದೇಶವಾಗಿ ಬರುತ್ತದೆ. ಇದನ್ನು ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಕಾಗೆ ಗ ಆದೇಶವಾಗಿ ಬಂದರೆ ಮಳೆ ಪ್ಲಸ್ ಕಾಲ ಮಳೆಗಾಲ, ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಮನೆ ಪ್ಲಸ್ ಕೆಲಸ ಮನೆಗೆಲಸ, ತುದಿ ಪ್ಲಸ್ ಕಾಲಲ್ಲಿ ತುದಿಗಾಲಲ್ಲಿ, ಹಣೆ ಪ್ಲಸ್ ಕಣ್ಣು ಹಣೆಗಣ್ಣು. ತಾಗೆ ದ ಆದೇಶವಾಗಿ ಬಂದರೆ ಹೂ ಪ್ಲಸ್ ತೋಟ ಹೂದೋಟ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಕೈ ಪ್ಲಸ್ ತಪ್ಪು ಕೈದಪ್ಪು, ಹುಲಿ ಪ್ಲಸ್ ತೊಗಲು ಹುಲಿದೊಗಲು, ಮೈ ಪ್ಲಸ್ ತೊಳೆ ಮೈದೊಳೆ. ಪಾಗೆ ಬ ಆದೇಶವಾಗಿ ಬಂದರೆ ಕಣ್ ಪ್ಲಸ್ ಪನಿ ಕಂಬನಿ, ಹೂ ಪ್ಲಸ್ ಪುಟ್ಟಿ ಹೂಬುಟ್ಟಿ, ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಒಂ ಪ್ಲಸ್ ಪತ್ತು ಒಂಬತ್ತು, ಸುಖ ಪ್ಲಸ್ ಪಡು ಸುಖಬಡು. ಪ, ಬ, ಮಗಳಿಗೆ ವ ಆದೇಶವಾಗಿ ಬಂದರೆ ಎಳ ಪ್ಲಸ್ ಪೆರೆ ಎಳವೆರೆ, ಎಳ ಪ್ಲಸ್ ಬಳ್ಳಿ ಎಳವಳ್ಳಿ, ಮೆಲ್ ಪ್ಲಸ್ ಮಾತು ಮೆಲ್ವಾತು, ಮೆಲ್ ಪ್ಲಸ್ ಪಾಸು ಮೆಲ್ವಾಸು, ತೆರೆ ಪ್ಲಸ್ ಬಾಯಿ ತೆರವಾಯಿ. ಸಾಗೆ ಚ ವರ್ಗ ಆದೇಶವಾಗಿ ಬಂದರೆ ಇನ್ ಪ್ಲಸ್ ಸರ ಇಂಚರ, ಮುನ್ ಪ್ಲಸ್ ಸೆರಂಗು ಮುಂಜೆರಂಗು, ಇರ್ ಪ್ಲಸ್ ಸಾಸಿರ ಇರ್ಛಾಸಿರ, ನುಣ್ ಪ್ಲಸ್ ಸರ ನುಣ್ಚರ, ಮುನ್ ಪ್ಲಸ್ ಸೊಡರ್ ಮುಂಜೊಡರ್. ಕಾಗೆ ಗ ಆದೇಶವಾಗಿ ಬಂದರೆ ಚಳಿ ಪ್ಲಸ್ ಕಾಲ ಚಳಿಗಾಲ, ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು, ಕಳೆ ಪ್ಲಸ್ ಕೂಡು ಕಳೆಗೂಡು, ಎಳೆ ಪ್ಲಸ್ ಕರು ಎಳೆಗರು.
ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು. ತಾಗೆ ದ ಆದೇಶವಾಗಿ ಬಂದರೆ ಕೈ ಪ್ಲಸ್ ತುಂಬಿ ಕೈದುಂಬಿ. ಒಳ ಪ್ಲಸ್ ತುಟಿ ಒಳದುಟಿ. ಬೆಳ ಪ್ಲಸ್ ತಿಂಗಳು ಬೆಳದಿಂಗಳು. ತಲೆ ಪ್ಲಸ್ ತೂಗು ತಲೆದೂಗು. ತಲೆ ಪ್ಲಸ್ ತೋರು ತಲೆದೋರು. ಪ ಬ ಮಗಳಿಗೆ ವ ಆದೇಶವಾಗಿ ಬಂದರೆ ಕೆನೆ ಪ್ಲಸ್ ಪಾಲು ಕೆನೆವಾಲು. ನೆಲೆ ಪ್ಲಸ್ ಮನೆ ನೆಲೆವನೆ. ಬೇರ್ ಪ್ಲಸ್ ಬೆರಸಿ ಬೇರ್ವೆರಸಿ. ನೀರ್ ಪ್ಲಸ್ ಪಕ್ಕಿ ನೀರ್ವಕ್ಕಿ. ನಾಲ್ಕು ಪ್ಲಸ್ ಮಡಿ ನಾಲ್ವಡಿ. ಬೆಮರ ಪ್ಲಸ್ ಪಣಿ ಬೆಮರ್ವಣಿ. ಕಡು ಪ್ಲಸ್ ಬೆಳ್ಪು ಕಡುವೆಳ್ಪು. ನೆರೆ ಪ್ಲಸ್ ಬೀದಿ ನೆರೆವೀದಿ. ನೀರ್ ಪ್ಲಸ್ ಪೊನಲು ನೀರ್ವೊನಲು. ಕೈ ಪ್ಲಸ್ ಪಿಡಿ ಕೈವಿಡಿ. ಸಕಾರಕ್ಕೆ ಚ ವರ್ಗ ಆದೇಶವಾಗಿ ಬಂದರೆ ತಣ್ ಪ್ಲಸ್ ಸೊಡರ್ ತಣ್ಜೊಡರ್. ನೂರ್ ಪ್ಲಸ್ ಸಾಸಿರ ನೂರ್ಛಾಸಿರ. ಒಳ ಪ್ಲಸ್ ಸರ ಒಳಚ್ಚರ. ಮುಂಜ್ ಪ್ಲಸ್ ಸರಿ ಮುಂಜರಿ. ಪದಿನೆಂಟು ಪ್ಲಸ್ ಸಾಸಿರ ಪದಿನೆಂಚಾಸಿರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.